ಹಾಯ್ ವಿವರ್ಸ್, ಇದು ತೋಂಟದಾರ್ಯ ಮಠದ ಜಾತ್ರೆಯ ಒಂದು ನೋಟ. ಈ ಜಾತ್ರೆಯಲ್ಲಿ ಈ ಥರದ ಅಂಗಡಿಗಳು, ಈ ಥರದ ಆಟಗಳು ಎಲ್ಲೂ ಬರುತ್ತೆ. ಇದು ತುಂಬ ದೊಡ್ಡದಾಗಿ ಆಗುವಂಥ ಜಾತ್ರೆ. ಇದು ಏಪ್ರಿಲ್ ಫಸ್ಟ್ ವಾರ ಅಥವಾ ಎರಡನೇ ವಾರದಲ್ಲಿ ಈ ಜಾತ್ರೆ ಶುರುವಾಗುತ್ತೆ. ಅಂದರೆ ಮೂಲ ನಕ್ಷತ್ರ, ಹುಣ್ಣಿಮೆ ದಿನ ಬರುವಂಥ ಮೂಲ ನಕ್ಷತ್ರದಲ್ಲಿ ಈ ತೇರನ್ನು ಎಳೆಯಲಾಗತ್ತೆ. ಒಂದು ತಿಂಗಳು ಈ ಜಾತ್ರೆ ಸತತವಾಗಿ ಒಂದು ತಿಂಗಳು ನಡೆಯುತ್ತೆ. ಈ ಜಾತ್ರೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಅದೆಲ್ಲ ಇರೋದ್ರಿಂದ ನಾನು ಈ ವಿಡಿಯೋನ ಈ ರೀತಿ ಮಾಡಿ ಆಮೇಲೆ ವಾಯ್ಸ್ ಓವರ್ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನಿಮ್ಮೂರಲ್ಲೂ ಈ ಥರದ ಜಾತ್ರೆಗಳು ನಡೀತಾ ಇದ್ದರೆ ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಜಾತ್ರೆ ಇದ್ದರೆ ನನಗೆ ಅದನ್ನು ತಿಳಿಸಿ. ಹಾಗೆ ಈ ವಿಡಿಯೋ ಹೇಗಾಗಿದೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಗಲಾಟೆ ಆ ರೀತಿ ಎಲ್ಲ ಇರೋದ್ರಿಂದ ನಾನು ಇಷ್ಟು ಮಾತ್ರ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಿದೆ. ಒಂದು ಸಾರಿ ಸುತ್ತಮುತ್ತ ಎಲ್ಲಿಯಾದರೂ ಹುಬ್ಬಳ್ಳಿ, ಧಾರವಾಡ ಈ ಥರ ಎಲ್ಲಿಯಾದರೂ ಇದ್ದರೆ ನೀವು ಏಪ್ರಿಲಲ್ಲಿ ಈ ಜಾತ್ರೆನ ಬಂದು ನೋಡ್ಬೋದು. ಒಂದು ದಿನ ತುಂಬ ಚೆನ್ನಾಗಿ ಎಂಜಾಯ್ ಕೂಡ ಮಾಡ್ಬೋದು. So thank you. ಈ ಮುಂಗಾರು ಮಳೆ ಶುರುವಾಗುವ ಅಷ್ಟೊತ್ತಿಗೆ ಈ ಜಾತ್ರೆ ಕೂಡ ಕಂಪ್ಲೀಟಾಗಿ ಮುಗಿದೋಗುತ್ತೆ. ನೋಡಿ ಎಷ್ಟೊಂದು ಗಲಾಟೆ ಇದೆ.
ಯಾರವ್ರು? ಮಾತಾಡತ್ತಿದ್ರಲ್ಲ, ಯಾರವ್ರು? ಯಾರೋ ಹಂಗ ಆಗಲ್ಲ, ಮಾತಾಡ್ತಿದ್ರು ಮಾತಾಡಿದ್ರು.